Hi hello, welcome back to your YouTube channel Shree with Pavani. So ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಏನೆಲ್ಲ ಆಗುತ್ತೆ, ಏನೆಲ್ಲ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ಹೊಸ್ದಾಗಿ ಒಂದು ಸ್ಟಾರ್ಟ್ ಮಾಡ್ತಿದ್ದೀನಿ. ಹೊಸ್ದಾಗಿ ಅನ್ನೋದಕ್ಕಿಂತ ಹಿಂದೆ ಮಾಡ್ತಿದ್ದೆ ಈ ಕೆಲಸನ, ಬಟ್ ಇತ್ತೀಚೆಗೆ ಬಿಟ್ಬಿಟ್ಟಿದ್ದೀನಿ. ಏನಪ್ಪ ಅಂದರೆ, ಹೊಟ್ಟೆ ಸಿ ಸೆಕ್ಷನ್ ನಂತರ ಬರುವಂಥ ಹೊಟ್ಟೆನ ಕರಗಿಸೋದಕ್ಕೆ ನಾನು ಬಿಸಿನೀರು ಕುಡಿತಿದ್ದೆ. ಅದು ವರ್ಕೌಟ್ ಆಗಿತ್ತು ನನಗೆ. ಆ್ಯಕ್ಚುಲಿ ಇದು ನನಗೆ ಯಾರಿಂದ ಗೊತ್ತಾಯಿತು ಅಂದರೆ, ನನಗೆ ಮದುವೆಗೂ ಮುಂಚೆ ನಮ್ಮ ಪಪ್ಪ ಅವ್ರಿಗೆ ನಾವು ಡೈಲಿ ಬಿಸಿನೀರು ಕೊಡ್ತಿದ್ವಿ ಒಂದು ಗ್ಲಾಸು. ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೇ ಕುಡಿತಿದ್ರು ಅವರು, ಹೊಟ್ಟೆ ಇದ್ದಿದ್ದ ಸಂಬಂಧ. ನಾನು ಸಿ ಸೆಕ್ಷನ್ ಆದಮೇಲೆ ಸ್ವಲ್ಪ ದಿನ, ಒಂದು 4-5 ತಿಂಗಳಾದಮೇಲೆ ಸ್ಟಾರ್ಟ್ ಮಾಡಿದ್ದೆ. ನನಗದು ವರ್ಕೌಟ್ ಆಗಿತ್ತು. ಬಿಸಿನೀರನ್ನು ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೊಗೋಬೇಕು. ಸೊ ಹಂಗೆ ತೊಗೊಂಡಾಗ ನನಗೆ ಆಲ್ಮೋಸ್ಟು ಸ್ವಲ್ಪ ಹೊಟ್ಟೆ ಕರಗಿತ್ತು. ಬಿಸಿನೀರು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಸ್ವಲ್ಪ ಉಗುರು ಬೆಚ್ಚಗಿರಬೇಕು ನೀರು. ನೋಡಿ, ಇಷ್ಟು ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ದೀನಿ ನಾನು. ಈ ಡಯಟ್ ಅವು ಎಲ್ಲ ರೊಕ್ಕದ ಸಂಬಂಧ ಮಾಡೋ ಕೆಲಸ ಅಲ್ಲ ಅವು. ನನ್ನಿದು ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಖಂಡಿತ ಹೊಟ್ಟೆ ಬೊಜ್ಜನ್ನು ಕರಗಿಸ್ಬೋದು ಈ ಬಿಸಿನೀರಿಂದ. ಬಿಸಿನೀರಿಗೆ ಏನೂ ಮಿಕ್ಸ್ ಮಾಡಿಲ್ಲ ನಾನು, ಬರೀ ಬಿಸಿನೀರಷ್ಟೇ ಕುಡಿತಾ ಇದ್ದೀನಿ. ಇವತ್ತಿಂದ ಸ್ಟಾರ್ಟ್ ಮಾಡಿ 30 ದಿನಕ್ಕೆ ರಿಸಲ್ಟ್ ಏನಾಯಿತು ಅನ್ನೋದು ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತೀನಿ.
ಸಾವಿರಾರು ಗಟ್ಟಲೆ ರೂಪಾಯಿ ಕೊಟ್ಟು ಜಿಮ್ಗೆ ಹೋಗಿ ಡಯಟ್ ಮಾಡಿ ಹೊಟ್ಟೆ ಬೊಜ್ಜು ಕರಗ್ಸೋಕೆ ಆಗದೆ ಇರೋರು, ಹೌಸ್ ವೈಫ್ ಅವರು, ಅದರಲ್ಲೂ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವರು ಇದನ್ನು ಟ್ರೈ ಮಾಡಿ ನೋಡಿರಿ ಒಂದು ಸಲ. ನನ್ನ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಸಿ ಸೆಕ್ಷನ್ ಆದಮೇಲೆ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಹೊಟ್ಟೆ ಬೊಜ್ಜು ಬಂದಿರುತ್ತೆ. ಸೊ ಹಂಗಾಗಿ ಅದನ್ನು ಮನೆ ಕೆಲಸದ ಜೊತೆಗೆ ಪಾಪು ನೋಡಿಕೊಂಡು ಎಲ್ಲ ಕೆಲಸ ಮೇಂಟೈನ್ ಮಾಡಿಕೊಂಡು ತಮಗೆ ತಾವು ಟೈಮ್ ಕೊಟ್ಕೊಳಕ್ಕಾಗಲ್ಲ ಅನ್ನೋರು ಒಂದು ಗ್ಲಾಸ್ ಬಿಸಿ ನೀರನ್ನು, ಉಗುರು ಬೆಚ್ಚಗಿರೋ ನೀರನ್ನು ಕುಡಿದು ನಿಮ್ಮ ಬೊಜ್ಜನ್ನು ಕರಗಿಸ್ಕೋಬೋದು. ಮತ್ತು ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ಓ ಏನು ಈಕಿ ದೊಡ್ಡ ಡಾಕ್ಟ್ರ, ದೊಡ್ಡ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಅಂತೆಲ್ಲ ಅನ್ಕೋಬೇಡ್ರಿ. ನನ್ನ ಎಕ್ಸ್ಪೀರಿಯೆನ್ಸ್ನ ಮಾತ್ರ ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಸ್ವಲ್ಪ ದಿನ ಒಂದು ವಾರ ಕುಡಿದು ಕಡಿಮೆ ಆಗಿಲ್ಲ ಅಂತ ಟ್ರೈ ಮಾಡೋದು, ಒಂದು 10 ದಿನ ಕುಡಿದು ಹೊಟ್ಟೆ ಬೊಜ್ಜೆ ಕರಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಕುಡಿದು ನೋಡಿ. ಕುಡಿಯೋಕ್ಕೆ ಮೊದಲು ನಿಮ್ಮ ಹೊಟ್ಟೆ ಎಷ್ಟಿದೆ ಅಂತ ಮೆಜರ್ಮೆಂಟ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿ ನೋಡಿರಿ. ಒಂದು ತಿಂಗಳಾದಮೇಲೆ ಮತ್ತೆ ಎಲ್ಲ ನಿಮ್ಮ ಪ್ಲ್ಯಾನ್ ಎಲ್ಲ ಮುಗಿದ್ಮೇಲೆ ಒಂದು ತಿಂಗಳಾದಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಚೆಕ್ ಮಾಡಿ ನೋಡಿರಿ. ಖಂಡಿತ ಈ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇದ್ರ ಬಗ್ಗೆ ಗೊತ್ತಿರೋರು, ಈ ಎಕ್ಸ್ಪೀರಿಯನ್ಸ್ ಆಗಿರೋರು ಯಾರಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರು ಇದ್ದರೆ ಅವರು ನನಗೆ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.